ಆದ್ರೂ ಇತ್ತಿತ್ಲಾಗ ಈ ವರ್ಷ ಮಾತ್ರ ಭಾಳ ಬಿಸಿಲೈತಿ.
ಛೇ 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 ಛೇ,
ಮತ್ತೆ ಹೇಳ್ತಾನ ರಮಣನ, ಏನು ರಮಣನ ಇದು ಬಿಸಿಲ ಯಾವ ನಮೂನಿ ಮರ ಇದು?
ಭಯಂಕರ ಬಿಸಿಲ್ರಿ. ಹೌದೌದು, ನೋಡಂಗಿಲ್ರಿ ಬಿಸಿಲು,
ಹಿಂಗಾರ ದನಕರ ಸಮಸ್ಯೆ ಹಂಗ ಹೋ ರಮಣನ.
ದೊಡ್ಡ ಸಮಸ್ಯೆ ಐತ್ರಿ.
ಹಾ ಹೇಳಂಗಿಲ್ಲಪ್ಪ ಇದನ್ನ.
ನಮ್ಗಂತೂ ತಲಿ ಬ್ಯಾನ್ ಹಿಡಿದು ಹೋಗೈತ್ ನೋಡ್ರಿ.
ಹೌದ,
ಬರ್ರಿ ಬರ್ರಿ, ಗುಡಕ್ ಹೋಗಿ ನೋಡ್ರಿ, ಅಲ್ಲಿ ಗಿಡಕ್ ಹೋಗಿ ಒಂದ್ ಕೂತು ಬಾ, ಒಂದಿಟ್ಟು ಮಾತಾಡೋಣ ಬರ್ರಿ. ಬಾರಪ್ಪ,
ಇಲ್ಲೇ ನಡಿಯಪ್ಪ, ಗುಡಿ ಹೋಗೋಣ ಮತ್ತೆ ಮ್ಯಾಲ ಐತಿ.
ಬಾ ಬಾರಪ್ಪ, ಹೋಗುಣ ಬಾ. ಏನ್ ಬಿಸಿಲು ಆತಿ
ಏನು ಒಳಗೆ ಏ ಹೇಳಂಗಿಲ್ಲಪ್ಪ.
ನಡ್ರಿ. ಇಲ್ಲೇ ತಿಗಿಡ್ ಕಟ್ಟಿ ಕುಂದ್ರನ್ರಿ, ಕುಂದ್ರ ನಡ್ರಿಯಪ್ಪ.
ಬಾ ಮರೆ, ಇಲ್ಲೇ ಕುಂದ್ರು ಬಾ ಮರೆ.
ಎಷ್ಟು ತ್ರಾಸ ಆತವಪ್ಪ.
ಏ ಹೇಳಂಗಿಲ್ಲ ನೋಡಿದ್ನ
ಅಬ್ಬಾ ಬಾ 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 ಬಾ. ಏ ಕುತ್ಕೊಂಡು ಹೋಗುದಪ್ಪ.
ವಿಪರೀತ ಬಿಸಿಲಪ್ಪ.
ಹ್ಞೂ ಅಪ್ಪ, ಕುಂದ್ರಪ್ಪ.
ಆದ್ರೂ ಈ ವರ್ಷ ಮಾತ್ರ ದಾಖಲು ಬಿಸಿಲು ಇದೆ ಮಾತ್ರ.
ಆ ದಾಖಲಾಗಿ ಹೋತ್ರಿ.
ಇನ್ನು ಮುಂದೆ ಹೇಳ್ಬೇಕಂದ್ರ.
ಏನಪ್ಪ ಮಳೆ ಆದ ಅಂದ್ರೆ ಏನಾಗತ್ತಿ? ಕಂಡಾಪಟ್ಟಿ ಬಿಸಿಲಪ್ಪ.
ಹೌದಣ್ಣ,
ಅಲ್ರಿ, ಮಳೆಯಪ್ಪ ಆದ್ರ ಭೂಮಿ ತಂಪಾಕತಿ.
ಹೌದ,
ಆ ದನಕರ ಬದುಕ್ತಾವ, ಮನುಷ್ಯರು ಬದುಕ್ತಾರ.
ಹಾ ಹೌದ,
ರೋಣಿ ಮಳಿಗೆ ಒನೆಲ್ಲ ಜ್ವಾಳ ಹಾಕಿದ್ದು.
ಹಾ ಮೊದಲು ಹಾಕಿದ್ವಲ್ಲ.
ಆ ನಿನಗಾದ್ರೂ ಗೊತ್ತಿದ್ದ ದಿಶಾನ ಐತಿ.
ಹೌದು, ಹಾ ಗೊತ್ತಾಯ್ತಲ್ಲ ಅಣ್ಣ.
ಈಗ ಎಲ್ಲಿ ಜ್ವಾಳ ಕಾಳ ಬೆಳ್ತಾರ?
ಎಲ್ಲಿ ತರ್ತೀಯಣ್ಣ, ಕೆಲಸ ಇಲ್ಲ ಈಗ.
ಆ ಏನಿಲ್ಲ ಇಲ್ಲಪ್ಪ ಈಗ. ಹ್ಮ್
ಏನಾಗ ನೀವು ನೋಡ್ತಿದ್ದಲ್ಲ ಎಂಥ ನೀರು ಕುಡ್ತಿದ್ದಿ, ನೀವೇ ಕುಡ್ದಿರಲ್ಲ ಕೆರೆ ಅಂಗಳ ನೀರು, ಅಲ್ಲಿ ಎರೆ ನೀರು, ಎಂಥ ನೀರು ಕುಡ್ದ್ರಪ್ಪ.
ಹೌದು, ಕುಡ್ದಿವಲ್ಲ. ಹೌದು, ಆ
ಈಗ ಬಂದಾವ ಫಿಲ್ಟ್ರ್ ನೀರು ಅಂತವು.
ಹೌದು ಹೌದು ಹೌದು,
ಫಿಲ್ಟರ್ ನೀರು ಕುಡಿದ್ರೆ 35 ದಾಟುವುದಿಲ್ಲ. ಏನು ಮಾಡ್ತಿ ಇನ್ನು ಬರ್ಬರ್ತಾ ಭಾಳ ಇದು ಆಕತೇನ ಈಗ.
ಕಲಾಸ್. ಹೌದೌದು, ಹಂಗ ಬಂದೈತ್ರಿ ಈಗ. ಹೌದ್ ತಮ್ಮ, ನೀ ಹೇಳುದು ಖರೆ ಐತಿ.
ಹಾಂ
ಆಗ ಎತ್ತಿನ ಹೆಜ್ಜೆ ನೀರ್ ಕುಡ್ದ ಬಾಳೆ ಮಾಡಿವು.
ಕುಡ್ದಿರ್ಲ ಇನ್ನ ಕುಡ್ದಿರಿ.
ಹಾ, ಈಗ ಬಂದ ನೋಡಪ್ಪ.
ಮತ್ತು ನೀವು ಆ ನೀರು ಕುಡ್ದ ಹಿಂಗಾಗಿರಿ.
ಹೌದೌದೌದೌದು
ಅಣ್ಣ ರೊಕ್ಕ ಕೊಟ್ಟು ನೀರು ತಗೋತಾರ, ಕುಡ್ದು ಐತಿ ಎಲುಬು ಮುರ್ಕೊಂಡು ಗುರ್ಜಾಬಿನ ಕಟ್ತಾರ.
ಹೌದೌದೌದು
ಮತ್ತು ರೊಕ್ಕ ಕೊಟ್ಟು ನೀರು ತಗೋದ.
ಹೌದೌದೌದು ಹೌದು
ಹಾಂ ಅಣ್ಣ, ನಾವು ಸಣ್ಣವ್ರಿದ್ದಾಗ ನಿಮಗೆ ನಾವು ಹೆಂಗೆ ಮರ್ಯಾದೆ ಕೊಡ್ತಿದ್ವಪ್ಪ, ಹೌದಲ್ಲ?
ಹೌದೌದೌದು ಹೌದೌದು.
ಈಗ ಅದಾರಪ್ಪ ಹುಡುಗರು, ಹೇಳಂಗಿಲ್ಲ ಅವ್ರನ್ನ.
ಹಾ ಹಾ, ಈಗ ನಮ್ಮನ ಎಡಿ ಒದ್ದ.
ಮಟ್ಟಿ ಚಿಣೆ ಅಂತಾರ ಅದಾರ, ಸಿಗರೇಟ್ ಹಚ್ತಾರ, ಗುಟ್ಕಾ ಹಾಕೋತಾರ, ಮತ್
ಹೌದೌದು, ಇಟ ಅದಾರ. ಹೌದೌದು, ಗುಡಿಯಾಗ ಗುಟ್ಕ ಹಾಕ್ತಾರ, ತಂಬಾಕು ಸೇರ್ತಾರ, ಗುಂಡ ಆಡ್ತಾರ, ಇದನ್ನು ಆಡ್ತಾರಪ್ಪ. ಈಗಿನ ಯಾರು ಏನ್ ಹೇಳಂಗಿಲ್ಲಪ್ಪ ಈಗ.
ಏನು ಹೇಳಂಗಿಲ್ಲನ, ದೊಡ್ಡದೈತ ಅವ್ರದ.
ಆಹಾ, ನಮಗ ಆಗ ಮರಾಠಿ ಕೊಟ್ರ ಓಣಿ ಹಿಡ್ದ ಓಡಿ ಹೊಕ್ಕಿದ್ದು ನಾವು ಓಣ್ಯಾಗ ಹೋದ್ನ ಅಂದ್ರ.
ಹಾ, ನಾನೇ ಎಷ್ಟು ಸಲ ಹೋಗಿನಲ್ಲ ಬೆದರ್ಸಿ, ನನ್ನ ಎಷ್ಟೋ ಸಲ ಬೆದರ್ಸಿ.
ನೀನ ಹೋಗಿ, ನೀನ ಹೋಗಿ. ಹೌದು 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 ಹೌದು.
ಹೌದಲ್ಲ ಮತ್ತ? ಹಾ, ಮತ್ ನಿಮಗೆ ಕಿಮ್ಮತ್ ಕೊಟ್ಟ ವಾದ್ನಿಲ್ಲ.
ಏ ಆದಲ್ಲ, ಆದ್ರೆ ಈಗ ಕೊಡ್ತಾರಪ್ಪ ಕಿಮ್ಮತ್ತ.
ಹಾ, ಮತ್ತ ಅದ ಕಿಮ್ಮತ್ ನನಗ ಉಳ್ದತ್ತಿಲ್ಲ ಈಗ.
ಹೌದು ಹೌದು ಹೌದು.
ಹಾ, ನೀನ ನನಗೆ ಬಾರ್ ಪಾತಮ್ಮ ಅಂತಿ.
ಹಾ ಹೌದು ಹೌದು.
ಹೌದಲ್ಲ? ಅದ ಕಿಮ್ಮತ್ ನಾ ನಿನಗೆ ಕೊಡ್ಲಿಲ್ಲ ಅಂದ್ರೆ ನೀ ನಾನು ಕರಿತಿದ್ದೇನೆ ಹೋಗ ಹೊಸಬರಿಗೆ ಅಂತಿದ್ದೆ.
ಹೇ ಹೇ ಕರನಪ್ಪ, ಮರ್ಯಾದೆ ಸಿಗುದಿಲ್ಲಪ್ಪ.
ಹೌದಲ್ಲ? ಏನ ಹೋಗ್ಲಿ ಬಿಡು, ಅವ್ರದ್ದು ಏನ್ ಮಾಡುದು?
ಹಾ ಒಲ್ಲಿ ನೋಡಪ್ಪ.
ಹಾ, ಅವ್ರವ್ರ ಹಣೆ ಬರ ಅವ್ರವ್ರ ಹಿಂಬಾಲ.
ಹಾ ಹೌದು ಹೌದು ಹೌದು.
ಹೌದಲ್ಲ? ದೇವ್ರ ಹೆಂಗ್ ಇರ್ತಾನ ಹಂಗ ಹೋಗ್ತಾರ.
ಅಷ್ಟ ಮಾಡ್ಬಿಡು ನೋಡಪ್ಪ, ಏನು ಇರುದಿಲ್ಲ ಇರುದಿಲ್ಲ.
ನಾವ್ ಆಡ್ಕೊಳ್ಳ ಇಲ್ಲಿ ಅರ್ಥ ಇರುದಿಲ್ಲ ಅದು. ಹೌದಲ್ಲ? ಬುದ್ಧಿ ಮಾತು ಹೇಳ್ದ
ಹಾ ಹೇಳುದ ತಿಳ್ಕೊಂಡ್ರ ತಿಳ್ಕೊಳ್ಳಿ, ಅವ್ರ ಕತ್ತಿ ಅವ್ರು ಹೊಡ್ತಾರ, ಬಿಟ್ಟು ಬಿಡುದಪ್ಪ.
ತಿಳ್ಕೊಲ್ಲ ಅಂದ್ರೆ ಇರ್ಲಿ, ನಮಗೇನ್ ಮಾಡುದು? ಹಾ ಹಾ, ಆತಲ್ಪ ಅಣ್ಣ, ನನಗೂ ಸರ್ ಗಿಡಕ್ಕೆ ನೀರು ಹಾಕಂದಾರ, ನೀರು ಹಾಕ್ ನಾನು.
ಹಾ ಆತಪ್ಪ, ನೀರ್ ಹಾಕ್ತೆ.
ಹಾ, ಹಾಕ್ತ ನಾನು.
ಹಾ ನಾನು ಹೊಲಕ್ಕೆ ಹೋಗಿ ಬರ್ತೀನಪ್ಪ, ಆಳುಗಳು ಹೋಗ್ಯಾವು, ಉಳ್ಳಾಗಡ್ಡಿ ಹೆಚ್ಚ ಅಂತ ಹೇಳಿದ್ನೆ.
ಹಾ ಹಾ
ನಾಳೆ ಇದಕ್ಕೆ ಹೋಗ್ಬೇಕು ಹುಬ್ಳಿಗೆ, ಅವ್ರನ್ನ ನೋಡ್ಕೊಂಡ ನಾನು ಬರ್ತೀನಪ್ಪ, ತೋಟಕ್ಕೆ ಹೋಗಿ ಬರ್ತೀನಿ.
ಹಾ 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 ಹಾ, ಆತಣ್ಣ, ಬರ್ತನ, ನಮಸ್ಕಾರ ಅಣ್ಣ.
ನೀನು ನೀರ್ ಹಾಕ್ತಮ್ಮ. ನಮಸ್ಕಾರ.
ಬಾಯಿ ಇದ್ದಾರ ನಾವ ಅದು ಬೇಕು ಇದು ಬೇಕಂತ ಕೇಳ್ತೀವಿ. ಪಾಪ ಪ್ರಾಣಿ ಪಕ್ಷಿ ಗಿಡ ಅವು ಯಾರನ್ನ ಕೇಳ್ಬೇಕು? ಆ ದೇವರ ಬಲ್ಲ ಅವ್ರ ಗತಿ.
ಏನು ಮಾರಾಯ, ಊರಾಗ ಎಲ್ಲಾರು ನೀರಿಲ್ಲ ನೀರಿಲ್ಲ ಅಂತ ಹೇಳಾಕತ್ತಾರ. ಬಂದಿಲ್ಲ ನೀರ್ ಚೆಲ್ಲಿ ಹಾಳು ಮಾಡಕತ್ತಲ್ಲ ಅವ. ಯಾಕೆ ಹೋಗಕ್ಕ? ಏನು ಊರಾಗ ಎಲ್ಲಾರು ನೀರಿಲ್ಲ, ಬೋರ್ವೆಲ್ ಹೋಗ್ಯಾವ, ಮಳಿ ಆಗವಲ್ದು, ಕಂಡಾಪಟ್ಟಿ ನೀರಿನ ಸಮಸ್ಯೆ ಐತಿ. ನೀರಿಗೆ ಕೊಡ ಹಿಡ್ಕೊಂಡ್ ಬಡ್ದಾಡಕತ್ತಾರ. ನೀ ನೋಡಿದಿ ತಂದ್ ಹಂಗ ಸುರಿಯಾಕತ್ ಬಿಟ್ಟಲ್ಲ ಬಕೆಟ್ ಗಟ್ಲೆ.
ನಿನಗ ಬಾಯ್ ಐತಿ, ಕೇಳ್ತಿ, ತಿಂತಿ, ಕುಡಿತಿ. ಇವು ಪ್ರಾಣಿ ಪಕ್ಷಿಗಳಿಗೆ ಎಲ್ಲಿ ಐತಿ ಬಾಯ್? ಯಾರನ್ನ ಕೇಳ್ಬೇಕವು? ನಡಿ ಅಲ್ಲಿ ನಡಿಗೆ ನಡಿ, ಹೇಳ್ತ ನಿನಗೆಲ್ಲ.
ಹಂಗಂತ ಹಂಗ ನೀರ್ ಸುರಿದ್ರ ಬಕೆಟ್ ಗಂಟ್ಲೆ.
ನಾ ಏನ ಹಾಳು ಮಾಡಕತ್ತಿಲ್ಲ, ಗಿಡಗಂಟಿಗೆ ಹಾಕಾಕತ್ತನಪ್ಪ.
ಅವಟ್ಟು ಬದುಕಲಿ ನಿನಗತೆ. ಬಾ ಇಲ್ಲಿ ನಡಿ ತಮ್ಮ. ನಿನ್ನ ಎಲ್ಲಿ ಕರ್ಕೊಂಬಂದು ನಿಂದ್ರಿಸಿನ ತಮ್ಮ?
ಇಲ್ಲಿ ಗಿಡದ ಬಡ್ಡೆ ನೆರಳು ಐತಿ, ಕರ್ಕೊಂಬಂದ್ ನಿಂದ್ರಿಸಿ.
ಹೌದಲ್ಲ, ಮತ್ತ ನನ್ಗೆ ಏನಂದಿ?
ನೀರ ಹಾಕ ವೇಸ್ಟ್ ಮಾಡಬೇಡಪ್ಪ ಅಂತನ್ನಿ.
ಅಲ್ಲಿ ಒಪ್ಪ ತಮ್ಮ, ನೀರು ಹಾಕ್ಬೇಡ ಅಂದ್ರೆ ಹೆಂಗೆ ಒಪ್ಪ ಇದೆ?
ಊರಾಗ ಜಗಳಾಡಕತ್ತಾರ ಮರ, ಕೊಡ ಕಡೆ ಹಿಡ್ಕೊಂಡ ಅಲ್ಲಿ ನೀ ನೀರ್ ಹಾಕ, ನೀ ತಂದಿಷ್ಟು ಸುರದ್ರ ಹೆಂಗದ?
ಯಾಕೋ ಸಂಗಪ್ಪನ ಏನ ನಿಂತ ಏನ ಮಾತ್ ಕಟ್ಯಾಕತ್ರಲ್ಲ, ಯಾಕ
ನೀವು ಗಿಡಕ್ಕೆ ನೀರು ಹಾಕ್ಬೇಡ ಅನ್ನಕತ್ತ ನೋಡಪ್ಪ.
ನೀರ್ ಹಾಕ್ಬೇಡನತಾನ?
ಹಾ,
ಯಾಕೋ ಮಜಾಪ
ಅಗ್ಗೋ ಮರ, ಅಲ್ಲಿ ಊರಾಗ ಹೋಗಿ ಕೊಡ ಕೊಡ ಒಗದಾಡ್ತಾರ ತಂದ ಇಲ್ಲಿ ನೀರ್ ಇಲ್ಲ ಅಂತ ಇವ್ ತಂದ್ ಬಕೆಟ್ ಗಂಟ್ಲೆ ನೀರ್ ಸುರಿಯಾಕತ್ತಾನ ಇಲ್ಲಿ.
ಕತ್ತಿಗಾಲ ಹಾಕ್ಯಾನ ನೋಡಿ ಹೆಂಗೈತೆ.
ಅಲ್ಲಿ ಬಡ್ದಾಡಕತ್ತಾರ ಅಂತೇಳಿ ಗಿಡಕ್ ನೀರ್ ಹಾಕ್ಬೇಡ ಅನ್ನಕತ್ತಿ.
ಮತ್ ನೀರ್ ವೇಸ್ಟ್ ಆಗೋದಿಲ್ಲ.
ನಾ ಗಿಡಕ್ಕೆ ನೀರು ಹಾಕಿರ್ತಪ್ಪ ಅಂತ.
ಊರಾಗ ಕೊಡ ಕೊಡ ಬಡ್ದಾಡಕತ್ತಾವ, ನೀರಿಲ್ಲ ಅಂತೇಳಿ ಗಿಡಕ್ ನೀರ್ ಹಾಕ್ಬೇಡ ಅನ್ನಕತ್ತಿ. ನೀ ಎದಕ್ ಬಂದ್ ನಿಂತ್ಯಪ್ಪ ಇಲ್ಲಿ?
ನೆರಳು ಐತಿ, ಇಲ್ಲಿ ಕರ್ಕೊಂಬಂದ್ರ ಇಲ್ಲಿ ನಿಂತೀನಿ ನೆರಳಿಗೆ.
ಹಾ ಹಾ, ನೆರಳೈತಿ, ನೆರಳಿಗೆ ಬಂದ್ ನಿಂತಿ. ಆ ಗಿಡ ಇರ್ಲಿಕ್ಕ ನಿನಗ ನೆರಳು ಎಲ್ಲಿ ಬರ್ತಿತ್ತ? ನಿನಗ ನೆರಳು ಕೊಡಾಕ ಗಿಡ ಬೇಕ. ತಿಂತಿಯಲ್ಲ ಹಣ್ಣು, ಕಮ್ಕಮ್ಮನ ಹಣ್ಣ, ಮಾವಿನ ಹಣ್ಣ, ಪೇರು ಹಣ್ಣ, ಚಿಕ್ಕು ಹಣ್ಣ, ಎಳನೀರ, ಅಂತದ್ ಕೊಡಾಕ ನಿಮಗ್ ಗಿಡ ಬೇಕ. ಅದ ಆ ಗಿಡಕ್ಕ ಒಂದ್ ಹನಿ ನೀರ್ ಹಾಕಾಕ ಯೋಗ್ಯತೆ ಇಲ್ಲಲ್ಲ ನಿಮ್ಗ. ಅಲ್ಲಿ ಊರಾಗ ಯಾವ ಕೊಡ ಬಡ್ದಾಡಕತ್ತಾವ, ಅವ್ ಬಡ್ದಾಡಕತ್ತಾವ ಅಂತಂದ್ರ ಕೊಡ ಬಡ್ದಾಡಕ್ ಕಾರಣ ಯಾರ? ನಾವ. ಇದ್ದ ಗಿಡ ಕಡದು ಅವ್ನ ಏನೇನ ಮಾಡಿ ಅಲ್ಲಿ ಕಳಿಸಿ ಇಲ್ಲಿ ಕಳಿಸಿ ಬರಗಾಲ ಎದಕ್ ಬಿದ್ದತಿ? ಎದಕ್ಕ ಬರಗಾಲ ಬಿದ್ದಿಲ್ಲ. ಇದ್ದ ಗಿಡಗಳನ್ನ ಬೆಳೆಸ್ಬೇಕ. ಜನ ಏನ್ ಹೇಳ್ಯಾರ? ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಹೇಳ್ಯಾರ. ಆ ಮಾತ ಎಲ್ಲಾರು ಮನದಟ್ಟು ಮಾಡ್ಕೋಬೇಕ. ಈ ಮರಗಳನ್ನ ಎಷ್ಟು ಬೆಳೆಸ್ತೀವಲ್ಲ ಅವು ಮೋಡವನ್ನ ತಡೆದು ಭೂಮಿಗೆ ಮಳಿ ಬರಸ್ತಾವ. ಅದ ಮಳಿಯಿಂದನ ಭೂಮಿ ತಂಪಾಕೈತಿ, ದನ ಕರ ಮನುಷ್ಯ ಕುಡಿಯಾಕ ನೀರ್ ಆಕೈತಿ. ನಾವ್ ಮಾಡೋ ತಪ್ಪೇನ? ಆ ಗಿಡ ಕಡಿತೀವಿ. ಮಾನ್ಯ ಕಡ್ದಿವಿ, ಆ ಅಜ್ಜನ ಮಠದ ಮುಂದಿನ ಗಿಡ ಕಡದ್ರ ಆ ಗಿಡದಾಗ ಏನೇನ್ ವಾಸಿದ್ದು? ಮಂಗ್ಯ, ಪ್ರಾಣಿ, ಪಕ್ಷಿ, ಬೆಳ್ಳಕ್ಕಿ ಎಲ್ಲಾ ವಾಸಿದ್ದು. ಆ ಗಿಡ ಕಡದ್ರ ಇಡೀ ಊರು ಜನ ಹಿರಿಯರು ಬಂದ್ ಕುಂದಿರ್ತಿದ್ರ. ಆ ಗಿಡ ಕಡದ ಮ್ಯಾಗ ಅಲ್ಲಿ ಏನೈತಿ? ಒಂದ್ ನರಿಪಿಳಿ ಅಲ್ಲ, ಒಂದ್ ನಾಯಿ ಸಕವರ ಹೋಗಲ್ದ. ಅಷ್ಟು ತಿಳ್ಕೊಳ್ಳೋ ಶಕ್ತಿನೂ ನಿಮ್ಗಿಲ್ಲಲ್ಲ. ಅವ್ ಏನೋ ಒಂದ್ ಒಳ್ಳೇದ್ ಮಾಡಾಕತ್ತಾನ, ಅದನ್ನ ನಾವು ಪ್ರೋತ್ಸಾಹಿಸ್ಬೇಕ. ನಮ್ಮ ಕೈಲೇ ಆಗ್ಲಿಲ್ಲ ಅಂದ್ರುನು ಇನ್ನೊಬ್ರಿಗೆ ಪ್ರೋತ್ಸಾಹ ಮಾಡಿ ಮಾಡ್ಬೇಕ. ನಾವು ಮಾಡೋದ್ ನಮ್ಗೆ ಆಗ್ಲಿಕ್ಕ ಅಂದ್ರುನು ಮಾಡಬೇಡ ಅನ್ನಬಾರ್ದು. ಅವ್ ಮಾಡ್ತಾನ, ಅದನ್ನ ಕೆಟ್ಟದಾಗಿ ಉಪಯೋಗಿಸ್ಬೇಡ್ರಿ. ನಾವು ನೀರ್ ಹಾಕಿ ಕಾಡು ಬೆಳ್ಸೋನು. ಇವತ್ತು ಒಂದ್ ನಮ್ಗೆ 10 ಗಿಡ ಬೆಳ್ಸಕ್ ಆಗ್ಲಿಕ್ಕೆ ಕಷ್ಟ ಆತು, ಒಂದ್ ಗಿಡ ಬೆಳೆಸಿ ನೋಡೋನು. ನಾವು ಒಬ್ರನ್ನ ಮಾಡಾಕತ್ತೀವಿ ಅಂದ್ರೆ ನಮ್ ನೋಡಿ 10 ಜನ ಕಲಿಬೇಕ. ಅದ ನಿನ್ನಂಗ 10 ಜನ ನಿನ್ನ ಮಾತು ಕಲಿಬಾರ್ದ. ಸಂಗಪ್ಪನ ನೋಡು, ಅವು ಸಾಲು ಮರ ತಿಮ್ಮಕ್ಕನ ಪ್ರೇಮಿ ಅದಾನ. ಸಾಲು ಮರ ತಿಮ್ಮಕ್ಕ 4, 5, 10 ಕಿಲೋಮೀಟರ್ ಇಂದ ಕೊಡಗಂಟ್ಲೆ ನೀರ್ ತಂದು ಸುರದ ಗಿಡ ಬೆಳೆಸ್ಯಾಳ. ಅವ್ರಂಗ ಅವ್ರ ಆದರ್ಶಗಳನ್ನ ನಾವು ಬೆಳೆಸ್ಕೋನು, ಉಳಿಸ್ಕೋನು. ಅಷ್ಟ ಯಾಕ, ನೀವು ಉಸಿರಾಡ್ತಿಲ್ಲ ಗಾಳಿ, ಅದ್ರಾಗ ಏನ್ ಇರ್ತತಿ? ಆಮ್ಲಜನಕ ಇರ್ತತಿ. ಆ ಆಮ್ಲಜನಕ ಕೊಡುದೇ ಅದ. ಈ ಗಿಡದಿಂದ ಹಾಗೂ ಎಲೆಗಳಿಂದ ಬರುದೊಂದು ದ್ರವ ಅದ. ಆ ಆಮ್ಲಜನಕ ಇರ್ಲಿಲ್ಲ ಅಂದ್ರ ಸತ್ ಎಂದೂ ಸತ್ ಹೋಗಿದ್ದೀವಿ ನಾವು. ಊರಾಗ ಕೊಡ ಕೊಡ ಬಡ್ದಾಡಕತ್ತಾವ. ಆ ಕೊಡ ಕೊಡ ಬಡ್ದಾಡೋ ಹೊತ್ನ್ಯಾಗ ನಾವ್ ಇದ್ರಾಗ ನೀ ಗ್ಲಾಸ್ನ್ಯಾಗ ನೀರ್ ಕುಡಿಯತ್ತೀವಿ. ನಮ್ಮ ಮಕ್ಳು ಬಟ್ಟಲ್ದಾಗ ಕುಡಿತಾವ. ಅವ್ರ ಮಕ್ಳು ಗುಳಿಗಿ ನೀರಿನ ಗುಳಿಗಿ ತಗೊಳ್ಳೋ ಪರಿಸ್ಥಿತಿ ಬರ್ತೈತಿ.
ನಾಳೆ ಹಿಂಗಾದ್ರ ಆಕ್ಸಿಜನ್ ನಮ್ ಬೆನ್ನಿಗೆ ಕಟ್ಕೋದಾಕತಿ. ರೊಕ್ಕ ಕೊಟ್ಟ ರೊಕ್ಕ ಕೊಟ್ಟು ತಗೊಳ್ಳೋದು ಚಲೋನೋ ಅಥವಾ ಇಂಥ ಗಿಡ ಬೆಳೆಸಿ ಫ್ರೀ ಆಫ್ ಒಳಗೆ ತಗೊಳ್ಳೋದು? ನೆರಳು ಸಿಗತ್ತೆ, ಎಲ್ಲಾ ಸಿಗತ್ತ. ಅದು ದೇವ್ರಿದ್ದಂಗ. ದೇವ್ರ ಪೂಜೆ ಮಾಡ್ತೀಯ? ಕಲ್ಲು ದೇವ್ರ ದೇವ್ರಲ್ಲ, ಮಣ್ಣು ದೇವ್ರ ದೇವ್ರಲ್ಲ, ಪ್ರಕೃತಿನ ಒಂದು ದೇವ್ರ. ಇಂಥ ಪ್ರಕೃತಿ ನಮಗ್ ನೀಡ್ಯಾನಲ್ಲ ಭಗವಂತ, ಅವಾಗ ನಾವ್ ಎಷ್ಟೋ ಕಾಲಕ್ಕೆ ಚಿರಋಣಿ. ಯಾವ್ದೋ ಗುಡಿಗೆ ಹೋಗಿ ಕೈ ಮುಗಿದ್ರ ನಮಗ್ ಪುಣ್ಯ ಬರಲ್ಲ. ಇವು ದನ ಕರ ಪ್ರಾಣಿ ಪಕ್ಷಿಗೆ ತಿನ್ನಾಕ ಒಂದು ಹೊತ್ತು ತಿನ್ನಾಕ ನೀನ ಅದ ಪುಣ್ಯ, ಅದ ದೇವ್ರ ನಮ್ಮನ್ನ ಮೆಚ್ಚುದು. ಮಜಪ್ಪನ, ನಾನೇನ ನಿಮ್ಮಷ್ಟೇನ್ ದೊಡ್ಡವಲ್ಲ, ಏನೋ ನನಗ್ ತಿಳಿದಷ್ಟು ಹೇಳಿನಿ, ತಿಳ್ಕೊ, ಅರ್ಥ ಆಗೈತಿ ಅನ್ಕೋತೇನೆ. ಇನ್ನ ಮ್ಯಾಗ ನಿನಗ್ ಬಿಟ್ಟಿದ್ದು. ಬರ್ಲಾ ಸಂಗಪ್ಪನ, ನಾನ್ ಸ್ವಲ್ಪ ಕೆಲಸ ಐತಿ, ಬರ್ತನಾನ.
ಹಾಂ, ಆತಾತು.
ನನ್ನಿಂದ ನಿನಗೆ ಮಾತಾಡಿದ ತಪ್ಪಾತ. ಇದ್ರೊಳಗೆ ಇಷ್ಟ ಅರ್ಥ ಐತೆ ಅಂತೇಳಿ ನನಗೂ ಹೊಳೆದಿದ್ದಿಲ್ಲ. ನಾನು ಸಿಕ್ಕ ಸಿಕ್ಕಲ್ಲೇ ಗಿಡ ಕಡ್ಕೊಂಡು ನನ್ನ ಸ್ವಾರ್ಥಕ್ಕೆ ನನ್ನ ವ್ಯಾಪಾರಕ್ಕೆ ಬಳಸ್ಕೊಂಡಿದ್ನಿ. ಆದ್ರೆ ಇಷ್ಟೆಲ್ಲ ಅದರಿಂದ ನಮ್ಗೆ ಉಪಯೋಗ ಐತೆ ಅಂತ ನನಗೆ ತಿಳಿದಿದ್ದಿಲ್ಲ.
ಹ್ಞೂ
ಇವತ್ತು ತಿಳಿದೈತಿ. ಅದರಿಂದ ಅದನ್ನು ಬೆಳೆಸೋದಂತ್ರ ನಮಗೂ ಒಂದು ಮನಸ್ಸಿಗೆ ನೆಮ್ಮದಿ ಸಿಗ್ತೈತಿ. ಇಷ್ಟೆಲ್ಲ ಅರ್ಥ ಐತಿ. ಇನ್ನು ಮುಂದೆ ನಾನು ನಿನ್ನಂಗೆ ಎಲ್ಲಾರು ಒಂದು ನಾಲ್ಕು ನನ್ಗೆ ಹತ್ತಾಗ್ಲಿಕ್ಕೆ ಕಡಿಕ ನಾಲ್ಕು ಗಿಡಾರ ಬೆಳೆಸಿ ಅದಕ್ಕೆ ನೀರು ಹಾಕೋತ ಹೋಗ್ತೀನಿ. ನಾನು ನಾಲ್ಕು ಗಿಡ ಬೆಳೆಸೋದ್ರಿಂದ ನಾನಿಂದ ನಾಲ್ಕು ಮಂದಿ ನೋಡಾಕತ್ರ ಅಂದ್ರೆ 4 40, 40ರಿಂದ 400, 4 ಲಕ್ಷ ಹಿಂಗೆ ಬೆಳ್ಕೊತ ಬೆಳ್ಕೊತ ಇಡೀ ಜಗತ್ತ ಒಂದಿನ ಪರಿಸರಮಯ ಆಗಲಿ.
ಹ್ಞೂ ಹಾಂ
ಎಲ್ಲರಿಗೆ ಒಳ್ಳೆ, ನನಗತಿನ ಎಲ್ಲರಿಗೂ ಒಳ್ಳೆ ರೀತಿ ಬುದ್ಧಿ ಬರಲಿ.
ಹ್ಞೂ
ಇಡೀ ಜಗತ್ತನ್ನ ಪರಿಸರಮಯ ಮಾಡೋಣ.
ಎಷ್ಟು ಮಾಡಿದೆ ನಿನಗೆ ಪುಣ್ಯನ ಹತ್ತತ್ತಪ್ಪ.
ಆಯ್ತು ತಗೋಕ ಮಾಡೋಣ. ಈ ವಿಡಿಯೋದ ಮೂಲಕ ನಾವು ಕೊಡೋ ಸಂದೇಶ ಏನಂತಂದ್ರೆ, ಪರಿಸರವನ್ನ ನಾಶ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಈ ವರ್ಷದ ಬಿಸಿಲು ನೋಡಿದ್ರ ಚಪ್ಪಲ್ ಹಾಕೊಂಡಿರ್ತೀವಲ್ಲ, ಚಪ್ಪಲ್ ಹಾಕೊಂಡ ಮ್ಯಾಗು ಒಳಗೆ ಚರ್ಮ ಸುಡಾಕತ್ತೈತಿ, ಅಷ್ಟ ಗಂಭೀರವಾದ ಬಿಸಿಲು ಬಂದೈತಿ. ಗಿಡಗಳನ್ನ ಕಡಿಯಾಕ ಹೋಗ್ಬೇಡ್ರಿ. ಇದ್ದ ಗಿಡಗಳಿಗೆ ನೀರ್ ಹಾಕಿ ಬೆಳೆಸ್ರಿ, ಪರಿಸರವನ್ನ ಸಂರಕ್ಷಣೆ ಮಾಡ್ರಿ. ಇದ್ರ ಬಗ್ಗೆ ಇನ್ನೊಂದೆರಡು ಮಾತುಗಳನ್ನ ಇವ್ರು ನಮ್ಮ ತಂಡದವ್ರು ಹೇಳ್ತಾರೆ.
ಈ ವಿಡಿಯೋದ ಅರ್ಥ ಇಷ್ಟ, ನಾವು ಎದೆದಕ್ಕೂ ಏನೇನೋ ಮಾಡಾಕತ್ತೀವಿ, ಆದ್ರ ಪರಿಸರದ ಬಗ್ಗೆ ಯಾರು ಯೋಚನೆ ಮಾಡುವಲ್ವಿ. ಎಲ್ಲಾ ಮಾಲಿನ್ಯ ಆಗಾಕತ್ತತಿ. ಮಾಲಿನ್ಯವಾದ್ರೂನು ಅಂತ ಮಾಲಿನ್ಯ ತಡೆಗಟ್ಟುವ ಶಕ್ತಿ ಇಡೀ ನಮ್ಮ ಗಿಡ ಮರಗಳಿಗೆ ಐತಿ. ಆವು ನೀಡು ಎಲೆಗಳಿಂದ ಬರೋ ಆಕ್ಸಿಜನ್ ಅಂದ್ರ ಆಮ್ಲಜನಕದಿಂದನ ನಾವು ಉಸಿರಾಡಕತ್ತೀವಿ. ಈಗಿನ ಜನ ಏನ್ ಮಾಡಾಕತ್ತಾರ ಅಂದ್ರ ಮನಿ ಮುಂದ ಒಂದ್ ಗಿಡ ಐತಂದ್ರು ಅದನ್ನ ಕಡದ ಒಗದ ಅವ್ರ ಜೀವನಕ್ಕ, ಸ್ವಂತ ಜೀವನಕ್ಕ ಅವ್ರು ಉಪಯೋಗ್ಸಾಕತ್ತಾರ. ಆದ್ರ ಅವ್ರ ಜೀವನ ಅದನ್ನ ಕಡಿಯೋದ್ರಿಂದ ಎಲ್ಲಾರ ಜೀವನ ಹಾಳಾಗತ್ತ ಅನ್ನೋದು ಗೊತ್ತಿಲ್ಲ. ಈ ಜಗತ್ತ ಟೈಪ್ ನೋಡುತ್ತೆ. ಅದರಿಂದ ನಾವು ಏನ್ ಮಾಡ್ತೀವೋ ಗೊತ್ತಿಲ್ಲ, ನಮ್ಮಿಂದ ನಾವು ಮಾಡುವಷ್ಟು ನಾವು ಒಂದ್ ನಾಲ್ಕು ಗಿಡ ಹಚ್ಚಿ ಬೆಳ್ಸುನು, ಇಡೀ ಜಗತ್ತನ್ನ ಪರಿಸರವಾಗಿ ಮಾಡೋನು. ನಮ್ಮಿಂದ ಒಂದ್ 10 ಜನ ತಿಳ್ಕೊಳ್ಳಿ, ಆ 10 ಜನದ 100 ಜನ ತಿಳ್ಕೊಳ್ಳಿ, ತಿಳ್ಕೊಂಡ್ ಅವರು ಒಂದ್ ಇಂಥ ದಾರಿ ನಡೆದು ಗಿಡ ಮರ ಪ್ರಾಣಿ ಪಕ್ಷಿಗೆ ನಿಮ್ಮ ಕೈಲಾದಷ್ಟು ಮಾಡ್ರಿ. ಆದ್ರ ಅಷ್ಟು ಅನ್ನಂಗಿಲ್ಲ. ಎಲ್ಲೋ ಒಂದ್ ಹೋಗಿರ್ತೀರಿ, ಯಾವ್ದೋ ಒಂದ್ ಪ್ರಾಣಿ ಪಕ್ಷಿ ಬಿದ್ದಿರ್ತೈತಿ, ಏನೋ ಒಂದ್ ಹನಿ ನೀರ್ ತಂದು ಅವಕ್ಕೆ ಹಾಕಿದ್ರ ಅವು ಬದುಕ್ತಾವ. ಅದರಿಂದ ನಿಮ್ಗೂ ಪುಣ್ಯ ಬರ್ತೈತಿ, ನೀವು ಬದುಕ್ತೀರಿ, ನಿಮ್ಮ ಮನಸ್ಸಿಗೆ ಒಂದ್ ಸಮಾಧಾನ ಆಗತ್ತ.
ಅದರ ಸಂಬಂಧ ಕಾಡು ಬೆಳೆಸಿ ನಾಡು ಉಳಿಸಿ ಇಷ್ಟು ಹೇಳಿ ನಮ್ಮ ಈ ಮಾತುಗಳನ್ನು ಮುಗಿಸ್ತೀವಿ. ನಮ್ಮಿಂದ ಏನಾದರೂ ಮನಸ್ಸಿಗೆ ನೋವಾಗಿದ್ರ ಈ ಚಿಕ್ಕ ಕಲಾವಿದರನ್ನ ನಿಮ್ಮ ಮಕ್ಕಳಂತೆ ತಿಳ್ಕೊಂಡು ಕ್ಷಮಿಸ್ಬಿಡ್ರಿ. ಧನ್ಯವಾದ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರ
ಲೈಕ್ ಮಾಡ್ರಿ.
ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಬೆಲ್ ಮಗ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ರಿ, ನಮ್ಗೆ ಹಿಂಗ ಸಪೋರ್ಟ್ ಮಾಡ್ರಿ. ನಮಸ್ಕಾರ.
ನಮಸ್ಕಾರ.
ಧನ್ಯವಾದಗಳು.